ನಮಸ್ಕಾರ ಎಲ್ರಿಗೂ. ನವರಾತ್ರಿ ಬಂದಾಗ ನಮ್ಮ ನಾಡಿನಲ್ಲಿ ಒಂದು ವಿಶೇಷ ಸಂಪ್ರದಾಯ ಶುರುವಾಗುತ್ತೆ, ಅದು ಗೊಂಬೆ ಪೂಜೆ. ಇಂದಿನ ವಿಡಿಯೋದಲ್ಲಿ ನಾವು ಗೊಂಬೆ ಹಬ್ಬದ ಅರ್ಥ, ಇತಿಹಾಸ ಮತ್ತು ಮಹತ್ವವನ್ನು ತಿಳಿದುಕೊಳ್ಳೋಣ. ಗೊಂಬೆ ಪೂಜೆ ಅಂದ್ರೆ ಏನು? ಹಾ, ಗೊಂಬೆ ಪೂಜೆ ಅಂದ್ರೆ ಮನೆಗಳಲ್ಲಿ ಮೆಟ್ಲು ಹಾಕಿ ಗೊಂಬೆಗಳನ್ನ ಅಲಂಕರಿಸುವ ಹಬ್ಬ. ಈ ಗೊಂಬೆಗಳು ದೇವತೆಯ ಮೂರ್ತಿಗಳು, ಪೌರಾಣಿಕ ಕಥೆಗಳು, ಜನಪದ ದೃಶ್ಯಗಳು, ಪ್ರಾಣಿ, ಪಕ್ಷಿ, ಕೃಷಿ ಜೀವನ ಇವುಗಳನ್ನ ತೋರಿಸುತ್ತೆ. ಕೆಲವರು ಸಂಪೂರ್ಣ ರಾಮಾಯಣ ಮತ್ತು ಮಹಾಭಾರತದ ಘಟನಾವಳಿಗಳನ್ನು ಗೊಂಬೆಗಳ ಮೂಲಕ ಅಲಂಕರಿಸ್ತಾರೆ. ಸ್ಪಿರಿಚುವಲ್ ಮತ್ತೆ ಕಲ್ಚರಲ್ ಮೀನಿಂಗ್ ಏನು ಹಾಗಾದ್ರೆ? ಪ್ರತಿಯೊಂದು ಮೆಟ್ಲು ಒಂದು ತತ್ವವನ್ನ ತೋರಿಸುತ್ತೆ. ಕೆಳಗಿನ ಮೆಟ್ಲು ಸಸ್ಯ ಪ್ರಾಣಿಗಳ ಜಗತ್ತನ್ನ ತೋರಿಸಿದ್ರೆ, ಮಧ್ಯದವು ಮಾನವ ಜೀವನವನ್ನ, ಮೇಲಿನವು ದೇವತೆಗಳ ಸ್ಥಾನ. ಇದು ಸೃಷ್ಟಿಯ ಹಂತಗಳನ್ನು ಸಾಂಕೇತಿಕವಾಗಿ ತೋರಿಸುತ್ತದೆ. ಗೊಂಬೆ ಪೂಜೆ ಮಾಡುವ ಮೂಲಕ ನಾವು ದೇವಿಯ ಕೃಪೆಯನ್ನ ಕೋರುತ್ತೇವೆ. ಧೈರ್ಯ, ಶಕ್ತಿ, ಆರೋಗ್ಯ, ಸಮೃದ್ಧಿಗಾಗಿ ಪ್ರಾರ್ಥಿಸುತ್ತೇವೆ. ಮಕ್ಕಳು ಈ ಸಂದರ್ಭದಲ್ಲಿ ಪೌರಾಣಿಕ ಕಥೆಗಳನ್ನ ಕೇಳಿ ಸಂಸ್ಕೃತಿ ಕಲಿತಾರೆ. ಸೋಷಿಯಲ್ ಸಿಗ್ನಿಫಿಕೆನ್ಸ್ ಏನು ಹಾಗಾದ್ರೆ? ಗೊಂಬೆ ಹಬ್ಬದ ಸಮಯದಲ್ಲಿ ಮನೆ ಮನೆಗೆ ಹೋಗಿ ಗೊಂಬೆ ನೋಡೋದು, ಹಾಡು ಹೇಳೋದು, ಪ್ರಸಾದ ತಿನ್ನೋದು ಒಂದು ಸಾಂಸ್ಕೃತಿಕ ವಿನಿಮಯ. ಇದು ನೆರೆಹೊರೆಯವರನ್ನ ಒಟ್ಟಿಗೆ ತರೋ ಹಬ್ಬ. ಮಹಿಳೆಯರು ಪ್ರತಿನಿತ್ಯ ವಿಭಿನ್ನ ಸುಂದಲ ಅಂದರೆ ಹೊಸ್ಲಿ ಮಾಡ್ತಾರೆ ಮತ್ತು ಅತಿಥಿಗಳಿಗೆ ಹಂಚ್ತಾರೆ. ಇದರ ಆರ್ಟಿಸ್ಟಿಕ್ ಹಾಗೂ ಕ್ರಿಯೇಟಿವ್ ಸೈಡ್ ಏನಪ್ಪಾ ಅಂದರೆ, ಇದು ಕೇವಲ ಭಕ್ತಿ ಮಾತ್ರ ಅಲ್ಲ, ಕಲೆ, ಕಲ್ಪನೆ ಮತ್ತು ಸೃಜನಶೀಲತೆಯ ಹಬ್ಬವೂ ಹೌದು. ಮನೆಗಳಲ್ಲಿ ಮೆಟ್ಲು ಹಾಕೋದು, ಗೊಂಬೆಗಳನ್ನು ವ್ಯವಸ್ಥೆ ಮಾಡೋದು, ದೀಪ ಅಲಂಕಾರ ಇವೆಲ್ಲವೂ ಕುಟುಂಬದವ್ರು ಎಲ್ಲರನ್ನ ಒಟ್ಟಿಗೆ ತರುತ್ತೆ. ಹೀಗಾಗಿ ಗೊಂಬೆ ಪೂಜೆ ಕೇವಲ ಗೊಂಬೆಗಳನ್ನ ಇಡುವ ಹಬ್ಬ ಅಲ್ಲ, ಅದು ನಮ್ಮ ಸಂಸ್ಕೃತಿ, ಭಕ್ತಿ, ಕಲೆ ಮತ್ತು ಒಕ್ಕೂಟದ ಪ್ರತೀಕ. ಈ ನವರಾತ್ರಿ ನೀವು ಸಹ ಗೊಂಬೆ ಪೂಜೆ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹಾಗೂ ಫೋಟೋಸ್, ವಿಡಿಯೋಸ್ ಇದ್ರೆ ನಮಗೂ ಶೇರ್ ಮಾಡಿ, ನಾವು ನೋಡಿ ಸಂಭ್ರಮಿಸ್ತೀವಿ. ಇಲ್ಲಿ ನಾನು ತೋರಿಸಿರುವಂತಹ ವಿಡಿಯೋದಲ್ಲಿ ನೀವೇನು ಗೊಂಬೆ ಪೂಜೆನ ನೋಡ್ತಾ ಇದ್ದೀರಾ, ಇದು ನನ್ನ ಅಕ್ಕನ ಸ್ನೇಹಿತರೆ ಆದಂಥ ಅಶ್ವಿನಿ ಅವ್ರ ಮನೆಯಲ್ಲಿ ಮಾಡಿರುವಂತಹ ಗೊಂಬೆ ಪೂಜೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ.
ಅವರು ಕೂರಿಸಿರುವಂತಹ ಪ್ರತಿಯೊಂದು ಗೊಂಬೆಗಳ ವಿವರವನ್ನು ತುಂಬ ಸಂಕ್ಷಿಪ್ತವಾಗಿ ಹೇಳ್ತಾರೆ. ಮುಂದೆ ನೀವು ಕೂಡ ಕೇಳಿಸ್ಕೊಳ್ಳಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಮಕ್ಕಳಿಗೂ ಸಹ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಗೊಂಬೆ ಪೂಜೆ ಮಾಡಿದರೆ ಕರ್ಕೊಂಡು ಹೋಗಿ ತೋರಿಸಿ, ಎಷ್ಟು ಅದ್ಭುತವಾಗಿರುತ್ತೆ. ಮಕ್ಕಳು ಕೂಡ ನಮ್ಮ ಸಂಸ್ಕೃತಿಯನ್ನು ತಿಳ್ಕೊತಾರೆ. ಸಾಧ್ಯವಾದರೆ ನವರಾತ್ರಿ ಸಂದರ್ಭದಲ್ಲಿ ಮೈಸೂರಿಗೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ತೋರಿಸಿ, ದಸರಾ ಹಬ್ಬದ ವಿಶೇಷ ಅಂಬಾರಿ, ನಮ್ಮ ಪೂಜೆ ಪುನಸ್ಕಾರಗಳನ್ನ ತೋರಿಸಿ. ಇದೇ ರೀತಿ ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕಲಿಸುವಂಥದ್ದು. ಸೊ ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ಕೊಡ್ತೀವಿ ಅಂದರೆ ನಮ್ಮ ಕಲೆ, ನಾಡು, ನುಡಿ, ಸಂಸ್ಕೃತಿಯನ್ನೇ ಕೊಡಬೇಕು. ಸೊ ಈ ರೀತಿ ನಮ್ಮ ಮಕ್ಕಳಿಗೆ ಕಲೆಯನ್ನು ತೋರಿಸೋದ್ರಿಂದ ಅವರು ಕಲಿತಾರೆ, ಒಳ್ಳೆಯದು ಗ್ರಹಿಸ್ತಾರೆ. ಈಗಿನ ಸೋಷಿಯಲ್ ಮೀಡಿಯಾ ಜಗತ್ತಿನಲ್ಲಿ ಏನೇನೋ ನೋಡ್ತಿರ್ತಾರೆ, ಅದ್ರ ಬದಲು ಇದನ್ನು ಒಂದು ಕಾರ್ಯವಾಗಿ ಮಾಡಿದ್ರೆ ಮಕ್ಕಳು ಕಲಿತಾರೆ, ಎಂಜಾಯ್ ಕೂಡ ಮಾಡ್ತಾರೆ. ಇವಾಗ ಇಲ್ಲಿರುವಂತಹ ಗೊಂಬೆಯ ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಯಾವ ಕಾನ್ಸೆಪ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಪ್ಪದೆ ತಿಳಿಸಿ.
ದಸರಾ ಕಾನ್ಸೆಪ್ಟ್ ಇರೋದ್ರಿಂದ ವಾದ್ಯ, ಬ್ಯಾಂಡ್ ಸೆಟ್ಟು, ಹಾಗೆ ಕೀಲು ಕುದುರೆ ರೀತಿ ಇರುವಂಥದ್ದು, ಆನೆ, ಕುದುರೆ, ಒಂಟೆ, ಎತ್ತು, ಈ ರೀತಿ ಪ್ರತಿಯೊಂದು ಪ್ರಾಣಿಗಳನ್ನು ನಾವು ನೋಡ್ಬೋದು. ಹಾಗೆ ಅದರ ಜೊತೆ ಅಂಬಾರಿಯನ್ನು ಹೊತ್ತಿರುವಂಥ ಆನೆ ಕೊಡವನ್ನು ನೋಡ್ಬೋದು.
ನೋಡಿದೇನೋ ಬೊಂಬೆನ?
ಸ್ಟೆಪ್ಪಲ್ಲಿ ಪಟ್ಟದ ಬೊಂಬೆ, ರಾಜ ರಾಣಿ, ಹಾಗೆ ಶಾರದಾಂಬೆ ಇರುವಂಥದ್ದು. ಎರಡನೇ ಸ್ಟೆಪ್ಪಲ್ಲಿ ಹತ್ತು ದಶಾವತಾರ ಅಂತ ಹೇಳ್ತೀವಿ, ಯಾವುದು ವಿಷ್ಣುವಿನ ಹತ್ತು ಅವತಾರಗಳಿರುವಂಥದ್ದು. ಮೂರನೇ ಸ್ಟೆಪ್ಪಲ್ಲಿ ಒಂಬತ್ತು ನವದುರ್ಗೆಯವರು. ಇನ್ನು ನಾಲ್ಕನೇ ಸ್ಟೆಪ್ಪಲ್ಲಿ ಅಷ್ಟಲಕ್ಷ್ಮಿಯರು, ಎಂಟು ಇರುವಂಥದ್ದು ಅಷ್ಟಲಕ್ಷ್ಮಿಯರು. ನಂತರದ ಸ್ಟೆಪ್ಪಲ್ಲಿ ಉಡುಪಿಯ ಗೋಪಾಲಕೃಷ್ಣ, ನಂತರ ಶಂಕರಾಚಾರ್ಯರು, ದತ್ತಾತ್ರೇಯರು ಹಾಗೂ ಕುಬೇರ ಲಕ್ಷ್ಮಿ ಮತ್ತು ರಾಮಲಲ್ಲ ಇರುವಂಥದ್ದು, ರಾಮಲಲ್ಲ. ನಂತರ ಸಂಜೀವಿನಿ ಪರ್ವತವನ್ನು ಆಂಜನೇಯ ಕೈಯಲ್ಲಿ ಎತ್ತಿರುವಂಥದ್ದು. ನಂತರ ಬೃಂದಾವನ ಹಾಗೂ ಮಂತ್ರಾಲಯ ಗುರುಗಳು, ವೆಂಕಟರಮಣ, ಪದ್ಮಾವತಿ ಇರುವಂಥದ್ದು.
ಇಲ್ಲಿ ನದಿಯನ್ನು ದಾಟುವಾಗ ರಾಮ, ಸೀತೆ, ಲಕ್ಷ್ಮಣ ಹಡಗಿನಲ್ಲಿ ಹೋಗ್ತಾ ಇರುವಂಥದ್ದು. ರಾಮನ ಕಿವಿಯಲ್ಲಿ ಸೀತೆ ಹೇಳುತ್ತಾ ಇರುವಂಥದ್ದು. ನಂತರ ನೆಕ್ಸ್ಟು ಕೃಷ್ಣನ ಕಾನ್ಸೆಪ್ಟ್ ಇರುವಂಥದ್ದು, ಗೋವರ್ಧನಗಿರಿ ಕೃಷ್ಣ ಕೈಯಲ್ಲಿ ಹಿಡಿದಿರುವಂಥದ್ದು. ಮತ್ತು ವಿಷ್ಣು, ಲಕ್ಷ್ಮಿ. ಇಲ್ಲಿ ಸಣ್ಣ ಪುಟ್ಟ ಅಂಗಡಿಗಳು, ಚನ್ನಪಟ್ಟಣದ ಬೊಂಬೆಗಳನ್ನ ನೋಡ್ಬೋದು. ಸ್ಟೀಲ್ ಆಗಿರ್ಬೋದು, ಕಲ್ಲಿನಿಂದ ಮಾಡಿರುವಂಥ ಅಡಿಗೆ ಸಾ ಸಾ ಅಡಿಗೆ ಥಿಂಗ್ಸ್ಗಳನ್ನು ನೋಡ್ಬೋದು. ಹಾಗೂ ಶೆಟ್ಟಿ ಶೆಟಪ್ಪ ಅಂತ ಹೇಳ್ತೀವಿ, ಅವರು ತರಕಾರಿ ಹಣ್ಣುಗಳನ್ನು ಮಾರ್ತಾ ಇರುವಂಥದ್ದು. ಇದರಲ್ಲಿ ಅನೇಕ ಇವತ್ತಿನ ಕಾಲದ ತಿಂಡಿ ಐಟಮ್ಸ್ಗಳನ್ನು ಸೇಲ್ ಮಾಡ್ತಾ ಇರುವಂಥದ್ದು. ಮೋಮೋಸ್ ಆಗಿರ್ಬೋದು, ಪಾನಿಪುರಿ ಆಗಿರ್ಬೋದು, ಪಾವ್ ಭಾಜಿ, ಬಾಳೆ ಎಲೆ ಊಟ, ಮಸಾಲೆ ದೋಸೆ, ಇದಿಷ್ಟು ಕೂಡ ಈ ಸ್ಟೆಪ್ಪಲ್ಲಿ ನೋಡಿ. ಶಿವ, ಲಕ್ಷ್ಮಿ ಇರುವಂಥದ್ದು. ಇದು ಗಣಪತಿಯ ಕಾನ್ಸೆಪ್ಟ್. ಗಣಪತಿ ತಬ್ಲಾದ ಮೇಲೆ ಕೂತಿರುವಂಥದ್ದಾಗಿರ್ಬೋದು. ಹಾಗೆ ವೆರೈಟಿ ವೆರೈಟಿ ಗಣೇಶನ ನೋಡ್ತೀವಿ. ಕೃಷ್ಣನ ಕಾನ್ಸೆಪ್ಟ್ ಆಗಿರ್ಬೋದು. ನಂತರ ಸಾಯಿಬಾಬಾ ಇರುವಂಥದ್ದು. ಇದರಲ್ಲಿ ಗೌರಿ ಮತ್ತು ಲಕ್ಷ್ಮಿ, ಗಣೇಶನನ್ನು ನೋಡ್ತಾ ಇದ್ದೀವಿ. ಇದು ಮಾಯಾ ಬಜಾರ್ ಸೆಟ್ ಅಂತ ಹೇಳ್ತೀವಿ, ಅಥವಾ ಕುಂಭಕರ್ಣ ಅಂತ ಹೇಳುವಂಥದ್ದು. ಕುಂಭಕರ್ಣನ ಮುಂದೆ ವೆರೈಟಿ ವೆರೈಟಿ ಫುಡ್ಗಳನ್ನು ನೋಡ್ಬೋದು. ನೆಕ್ಸ್ಟು ಘಟೋತ್ಕಚ. ಇದು ಕುಂಭಕರ್ಣ. ಕುಂಭಕರ್ಣ ಮಲಗಿರುವಂಥದ್ದು, ಅದರಲ್ಲಿ ಆನೆ ಎಬ್ಬಿಸ್ತಾ ಇರುವಂಥದ್ದಾಗಿರ್ಬೋದು, ವಾದ್ಯ ಎಲ್ಲ ಬಂದರೂ ಕೂಡ ಅವರು ನಿದ್ದೆಯಲ್ಲಿ ಮಗ್ನನಾಗಿರೋ ರೀತಿ ಇರುವಂಥದ್ದು. ಇದು ಮೈಸೂರು ಒಂದು ದೇವಸ್ಥಾನ ಇರ್ಬೋದು, ಚಾಮುಂಡೇಶ್ವರಿ. ನಂತರ ಅಲ್ಲಿ ಅಲ್ಲಿರುವಂಥ ಪುರೋಹಿತರು ಪೂಜೆ ಮಾಡೋ ರೀತಿ. ನಂತರ ಮಹಿಷಾಸುರ ಪ್ಯಾಲೇಸ್, ಅರಮನೆ, ಮೈಸೂರಿನ ಪ್ಯಾಲೇಸ್, ಅದರ ಮುಂದೆ ರಾಜ ಹಾಗೂ ಅಲ್ಲಿ ಪೂಜೆ ಮಾಡೋ ರೀತಿಯಲ್ಲಿ ಇರುವಂಥದ್ದು. ರಾಜನ ಸೇವಕರು ಕೂಡ ಅಕ್ಕಪಕ್ಕದಲ್ಲಿರುವಂಥದ್ದು. ಈ ಸೈಡಲ್ಲಿ ಅಲ್ಲಿ ನಡೆಯುವಂಥ ಕನ್ಸರ್ಟ್ ಅಥವಾ ವಾದ್ಯ ಪ್ರೋಗ್ರಾಮ್ಗಳಾಗಿರ್ಬೋದು, ಸಂಗೀತ ಕಚೇರಿಯನ್ನು ನಡೆಸ್ತಾ ಇರೋ ರೀತಿ. ಇದು ಒಂದು ಊರಿನ ಕಾನ್ಸೆಪ್ಟು. ಇಲ್ಲಿ ಲಕ್ಷ್ಮೀ ನರಸಿಂಹ ಗಣೇಶನ ದೇವಸ್ಥಾನ ಇರೋ ರೀತಿಯಲ್ಲಿ ಮಾಡಿರುವಂಥದ್ದು. ಹಾಗೆ ಗರುಡೋತ್ಸವ ಇರುವಂಥದ್ದು. ಒಂದು ಉತ್ಸವ ಹೇಗೆ ಬರುತ್ತೆ ಅಂದಾಗ ಅದ್ರ ಮುಂದೆ ವಾದ್ಯ ಆಗಿರ್ಬೋದು, ಪಂಜು ಪ್ರ ಮತ್ತು ಗುರುಗಳು, ಈ ರೀತಿ ಆನೆ ಆಗಿರ್ಬೋದು, ಕುದುರೆ, ಈ ರೀತಿ ಒಂದು ಕಾನ್ಸೆಪ್ಟನ್ನ ನೋಡ್ತೀವಿ. ಝೂ ಕಾನ್ಸೆಪ್ಟ್ ಇರುವಂಥದ್ದು. ಪ್ರತಿಯೊಂದು ಬೇರೆ ಬೇರೆ ಪ್ರಾಣಿಗಳು, ಪಕ್ಷಿಗಳನ್ನು ನಾವು ನೋಡ್ಬೋದು. ಹಾಗೆ ಪಕ್ಕದಲ್ಲಿ ಎಕ್ಸಿಬಿಷನ್ ನಡೀತಾ ಇರೋ ರೀತಿ ನೋಡ್ಬೋದು.
ಇಲ್ಲಿ ಕ್ಯಾ ಕೇರಮ್ ಆಡ್ತಾ ಇರೋದು, ಹಾಗೆ ಬೇರೆ ಬೇರೆ ಹಳೆ ಕಾಲದ ಪಗಡೆ ಆಟದಾಗಿರ್ಬೋದು, ದಾಳ ಅಂತ ಹೇಳ್ತೀವಿ, ಅಲ್ಗುಳಿ ಮನೆ ಮತ್ತು ಚೌಕಾಬಾರ. ಇದು ಒಂದು ಹಾಸ್ಪಿಟಲ್ ರೀತಿಯ ಕಾನ್ಸೆಪ್ಟು. ಹಾಸ್ಪಿಟಲ್ಲು, ಡಾಕ್ಟರು, ಇಲ್ಲಿ ಸಿರಿಂಜ್ ರೀತಿ. ಇದು ಬ್ಯೂಟಿ ಪಾರ್ಲರ್ಗೆ ಬೇಕಾಗಿರುವಂಥ ಥಿಂಗ್ಸ್ಗಳನ್ನ ನೋಡ್ಬೋದು. ಇಲ್ಲಿ ಮನೆ, ಮನೆಯಲ್ಲಿ ಹಸು ಸಾಕಿರುವಂಥದ್ದು, ಹಾಗೆ ನಾಯಿಯನ್ನು ಸಾಕಿರುವಂಥದ್ದು, ಸೈಕಲ್ ಗಾಡಿ ರೀತಿ ನೋಡ್ತೀವಿ, ಎತ್ತಿನ ಗಾಡಿ, ಇಲ್ಲಿ ಮೀನು ಹಿಡಿತಾ ಇರುವಂಥದ್ದು, ಹಾಗೆ ಏನು ಇದು ರೈತರಿಗೆ ಯಾವ್ಯಾವ ರೀತಿಯ ವೆಹಿಕಲ್ಸ್ ಅಥವಾ ಏನು ಬೇಕಾಗಿರುತ್ತೆ ಆ ರೀತಿಯನ್ನು ನೋಡ್ಬೋದು. ಇಲ್ಲಿ ಬೇಸಾಯ ಮಾಡೋದಕ್ಕೆ ಎತ್ತುಗಳನ್ನು ನೋಡ್ಬೋದು. ಹಾಗೂ ಒಂದು ದೇವ್ಸ್ ಮನೆ ಮತ್ತು ಬಾವಿ, ಅಲ್ಲಿ ನೀರು ಸೇದ್ತಾ ಇರುವಂಥದ್ದು. ಹಳ್ಳಿ ಕಾನ್ಸೆಪ್ಟು, ಹಳ್ಳಿಯಲ್ಲಿ ಒಂದು ದೇವಸ್ಥಾನ, ಅಲ್ಲಿ ಗಂಡ ಹೆಂಡತಿ ಇರೋ ರೀತಿ ಪೂಜೆ ಮಾಡಿಸೋದಕ್ಕೆ ಅಂತ ಬಂದಿರೋವಂಥದ್ದು. ಪಕ್ಕದಲ್ಲಿ ತರಕಾರಿ ಮಾರ್ತಾ ಇರುವಂಥದ್ದು, ಅಲ್ಲಿ ಮನೆ ಇದೆ. ಇಲ್ಲಿ ಅಕ್ಕಿಯನ್ನು ಬೀಸ್ತಾ ಇರುವಂಥದ್ದು, ನಂತರ ಮಜ್ಜಿಗೆ ಕಡಿತಾ ಇರುವಂಥದ್ದು, ತಿಂಡಿ ಮಾಡ್ತಾ ಇರುವಂಥದ್ದು, ತರಕಾರಿ ಹೆಚ್ಚುವಂಥದ್ದು, ಪಾತ್ರೆ ತೊಳೆಯುವಂಥದ್ದನ್ನ ನೋಡ್ಬೋದು. ಇಲ್ಲಿ ರಸ್ತೆಯನ್ನು ನೋಡ್ಬೋದು, ಮೇಯ್ನಾಗಿ ವೆಹಿಕಲ್ಸ್ ಓಡಾಡೋ ರೀತಿ. ಇಲ್ಲಿ ಕೇರಮ್ ಆಡ್ತಾ ಇರುವಂಥದ್ದು, ಹಾಗೆ ಬೇರೆ ಬೇರೆ ಗೇಮ್ಸ್ಗಳನ್ನು ಕೂಡ ಆಡೋ ರೀತಿ ಇದೆ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.